ವಿಶ್ವಾಂಭರನು ನಿರಾಕಾರನು ನಿರಾಮಯನು ಆಗಿರ್ತಾನೆ. ವಿಶ್ವಂಭರನ ಇನ್ನೊಂದು ರೂಪ ಅಂತ ಹೇಳಿದರೆ, ಒಂದು ಭಾಗದಿಂದ ಶಿವನು, ಇನ್ನೊಂದು ಭಾಗದಿಂದ ಗಣೇಶನನ್ನು ಹೋಲತ್ತೆ. ಆದರೆ ವಿಶ್ವಾಂಭರ ಅಂತ ಹೇಳಿದರೆ ವಿಶ್ವದಲ್ಲಿ ಆತನು ಶ್ರೇಷ್ಠನೂ ಆಗಿರುವನು, ಜೊತೆಯಲ್ಲಿ ನಿರಾಮಯನೂ ಆಗಿರ್ತಾನೆ. ಆ ನಿರಾಮಯನ ಒಂದು ಶಕ್ತಿಯಲ್ಲಿ ಡಮರು ಹೇಳ್ತಕ್ಕಂತಹ ಶಕ್ತಿಯೂ ಕೂಡ ಒಂದು. ಆ ಢಮರುವಿಗೆ ದಾರ ಹೇಳ್ತಕ್ಕಂತಹದ್ದು ಸುತ್ತಿರತ್ತೆ. ಜೊತೆಯಲ್ಲಿ ಅದು ಒಂದು ರೀತಿಯಾದಂತಹ ಶಬ್ದವನ್ನು ಕೂಡ ಬಿತ್ತರಿಸುತ್ತೆ. ಆ ಒಂದು ರೀತಿಯಾದಂತಹ ಶಕ್ತಿಯು ಮನುಷ್ಯನ ಹೃದಯ ಬಡಿತ ಯಾವ ರೀತಿಯಲ್ಲಿ ಇದೆಯೋ ಆ ರೀತಿಯಾದಂತಹ ಬಡಿತದ ರೀತಿಯಲ್ಲಿಯೂ, ಆನಂತರದಲ್ಲಿ ಅದಕ್ಕೆ ಸುತ್ತಿರ್ತಕ್ಕಂತಹ ದಾರ ಹೇಳ್ತಕ್ಕಂತಹದ್ದು ಮನುಷ್ಯನ ಶರೀರದ ನರಗಳ ರೀತಿಯಲ್ಲಿಯೂ, ಅನಂತರದಲ್ಲಿ ಶಿವನ ಒಂದು ಕುತ್ತಿಗೆಯಲ್ಲಿ ಇರ್ತಕ್ಕಂತಹ ಸರ್ಪ ಹೇಳ್ತಕ್ಕಂತಹದ್ದು ಕೂಡ ಮನುಷ್ಯನಲ್ಲಿ ಇರ್ತಕ್ಕಂತಹ ನವನಾಗದ ಸ್ವರೂಪವು ಹಾಗೂ ವಿಶ್ವವೇ ಶಿವನ ರೂಪವಾಗಿಯೂ ಇರ್ತಕ್ಕಂತಹದ್ದು. ಆದರಿಂದಾಗಿ ಯಾರೆಲ್ಲ ವಿಶ್ವಾಂಭರನ ವಿಶೇಷವಾದಂತಹ ಅನುಗ್ರಹಕ್ಕೆ ಪಾತ್ರರಾಗ್ತಾರೋ ಅಂಥವರ ಜೀವನದಲ್ಲಿ ಮುಖ್ಯವಾಗಿ ಶಿವನ ಪಾದದ ಅಡಿಯಲ್ಲಿ ಯಾರು ಇರ್ತಾರೋ ಅಂಥವರಿಗೆ ರಕ್ಷಣೆಯನ್ನು, ಆನಂತರದಲ್ಲಿ ಮಾನಸಿಕವಾದಂತಹ ನೆಮ್ಮದಿಯನ್ನು, ಜೊತೆಯಲ್ಲಿ ಭಾಗ್ಯಗಳನ್ನು ಕರುಣಿಸುವನು ವಿಶ್ವಾಂಭರನು.